ಹಾಯ್, ಗುಡ್ ಮಾರ್ನಿಂಗ್. ಎಲ್ಲರೂ ಹೆಂಗದಿರಿ? ಆರಾಮದಿರ ಅನ್ಕೋತೀನಿ. ನಾನು ಆರಾಮದೀನಿ ನೋಡ್ರಿ. ಟೈಮ 7 ಗಂಟೆ ಆಗೈತಿ. ವ್ಲಾಗ ಸ್ಟಾರ್ಟ್ ಮಾಡತ್ತೀನಿ ನೋಡ್ರಿ ನಾನು. ಬಿಸಿಲು ನೋಡ್ರಿ ಹೆಂಗೈತಿ 7 ಗಂಟೆಗೆ.
ಫ್ರೆಶ್ ಅಪ್ ಆಗಿ ಚಹಾ ಮಾಡತ್ತೀನಿ ನೋಡ್ರಿ. ಬರ್ರಿ ಎಲ್ಲರೂ ಚಹಾ ಕುಡಿನಂತ.
ಮಮ್ಮಿ ಪಪ್ಪ ವೋಟ್ ಮಾಡಕ್ಕೆ ಹೋಗ್ಯಾರ ನೋಡ್ರಿ. ಅವ್ರು ಬರುತ್ತನ ನಾನು ರೆಡಿ ಆಗ್ಬೇಕಂತೇಳಿ ರೊಟ್ಟಿ ಮಾಡತ್ತೀನಿ ನೋಡ್ರಿ. ಈಗ ನಮ್ಮ ಹೊಲದಿಂದ ಏನಿಲ್ಲ ಅಂದ್ರೂ ಒಂದು 2 ಕಿಲೋಮೀಟ್ರ್ ಹೋಗ್ಬೇಕು ನೋಡ್ರಿ ವೋಟ್ ಮಾಡಕ್ಕೆ. ಬಿಸಿಲು ಆಗ್ತೈತಿ ಅಂತೇಳಿ ಅವ್ರು ಹೋಗ್ಯಾರ ನೋಡ್ರಿ. ಅವ್ರು ಬಂದಮೇಲೆ ನಾನು ಹೋಗ್ತೀನಿ ರೀ. ಅಷ್ಟೊತ್ತನ ರೊಟ್ಟಿ ಮಾಡಿ ಬಟ್ಟೆ ತೊಳೆದು ರೆಡಿ ಆಗ್ಬೇಕಂತೇಳಿ ಇವಾಗ ರೊಟ್ಟಿ ಮಾಡತ್ತೀನಿ ನೋಡ್ರಿ ನಾನು. ರೊಟ್ಟಿ ಮಾಡೋದಾಯ್ತು ನೋಡ್ರಿ. ಈಗ ಸ್ವಲ್ಪ ಬಾಂಡೆ ಅದಾವ್ರಿ, ಬಾಂಡೆ ತಿಕ್ಕೋತೀನಿ ಇವಾಗ. ಮಮ್ಮಿ ಪಪ್ಪನೂ ವೋಟ್ ಮಾಡಿ ಬಂದಾರ ನೋಡ್ರಿ. ಇವಾಗ ನಾನು ಹೊಂಟೀನಿ, ನಡುವಿಂದ ಹೊಂಟೀನಿ ನೋಡ್ರಿ. ಮುಂದಿಂದ ನಮ್ಮ ತಂಗಿ ಬರ್ತಾರೆ, ಇಬ್ಬರು ಕೂಡ ಹೋಗ್ತೀವಿ ನೋಡ್ರಿ. ಬಿಸಿಲಂತೂ ಭಾಳ ಐತಿ ನೋಡ್ರಿ. ಟೈಮ್ 9:30 ಏನೋ ಆಗೈತಿ. ಬಿಸಿಲಂತೂ ಭಾಳ ಐತಿ ನೋಡ್ರಿ. ಸಾಕಾಯ್ತು ನೋಡ್ರಿ ಹಳ್ಳ ದಾಟೋತನ ನನಗಂತೂ. ಬಿಸಿಲು ಭಾಳ ಐತಿ. ದ್ರಾಕ್ಷಿ ಪಡ ನೋಡ್ರಿ ಇದು. ನಮ್ಮ ತಂಗಿ ಬರತ್ತಾರ ನೋಡ್ರಿ ಅಲ್ಲಿ. ವಿಡಿಯೋ ಕಾಲ್ ಮುಂಡೋದಕ್ಕಾಯ್ತು. चाल. हाय हाय हाय. एवढी तू काय बाई.
ನಾನು ನಮ್ಮ ಊರಾಗಿನ ಮನೆಗೆ ಬಂದೆ ನೋಡ್ರಿ. ನನ್ನ ಆಧಾರ್ ಕಾರ್ಡ ಇಲ್ಲೇ ಐತ್ರಿ, ಹಾಗಾಗಿ ಡ್ರೆಸ್ಸು ಇಲ್ಲೇ ಇದ್ದು ರೀ. ಹಾಗಾಗಿ ಇಲ್ಲೇ ರೆಡಿಯಾಗಿ ಹೋಗ್ಬೇಕಂತೇಳಿ ಊರಾಗಿನ ಮನೆಗೆ ಬಂದೆ ನೋಡ್ರಿ. ಮನೆ ಅಂತೂ ಸ್ವಲ್ಪ ಹೊಲಸಾಗೈತ್ರಿ, ಎಲ್ಲ ಕ್ಲೀನ್ ಮಾಡ್ಕೋಬೇಕು ನೋಡ್ರಿ. ಎಲ್ಲ ಕಡೆ ಬಟ್ಟೆ ಬಟ್ಟೆನೇ ಇದಾವೆ ನೋಡ್ರಿ ಬರೀ. ನಾನು ಮತ್ತು ನಮ್ಮ ತಂಗಿ ವೋಟಿಂಗ್ ಮಾಡಕ್ಕೆ ಹೊಂಟೀವಿ ನೋಡ್ರಿ. ಹುಬ್ನೂರ ಊರು ಒಂದು ಐತ್ರಿ, ಹುಬ್ನೂರು ತಾಂಡೆಗಳು ಮೂರು ಅದಾವೆ ರೀ. ಅದ್ರೊಳಗೆ LT1ಕ್ಕೆ ವೋಟಿಂಗ್ ಮಾಡಕ್ಕೆ ಹೋಗ್ಬೇಕು ನೋಡ್ರಿ. ನಾವು ಇಬ್ಬರು ಹೊಂಟೀವಿ ನೋಡ್ರಿ. ನಾವು ಬಂದ ರೀಚ್ ಆದ್ವಿ ನೋಡ್ರಿ. ಜಾಸ್ತಿ ಜನ ಇಲ್ಲ ನೋಡ್ರಿ. ವೋಟಿಂಗ್ ಮಾಡೋದಾದ್ಮೇಲೆ ಬಡಂಗ್ ತೊಗೊಂಡು ತಿಂದ್ವಿ ನೋಡ್ರಿ. ನಮ್ಮ ಅಣ್ಣಗಳು ನೋಡ್ರಿ, ನಮ್ಮ ತಂಗಿಗೆ ನೀ ಸ್ಟಿಂಗ್ ಕೊಡಿಸ್ಬೇಕಂತೇಳಿ ಸ್ಟಿಂಗ್ ಕೊಡ್ಸಿದ್ ನೋಡ್ರಿ ಅವರಿಗೆ. ಮಾತಾಡ್ಕೋತ ನಿಂತಾರ ನೋಡ್ರಿ ಅವ್ರು. ವೋಟಿಂಗ್ ಮಾಡೋದಾದ್ಮೇಲೆ ನೋಡ್ರಿ, ನಾವು ಮಮ್ಮಿ ಬ್ಲೌಸ್ ಹಾಕೋದಿತ್ರಿ, ಹಾಗಾಗಿ ಟಕ್ಕಳಕ್ಕಿಗೆ ಹೊಂಟಿವಿ ನೋಡ್ರಿ. ಇವತ್ತು ಟಕ್ಕಳಕ್ಕಿ ಸಂತೆ ಅಲ್ರಿ, ಇಲ್ಲೆಲ್ಲ ಸಂತೆ ತುಂಬೈತೆ ನೋಡ್ರಿ. ಊರಾಗ ಇರ್ತೈತ್ರಿ ಡೈಲಿ ಮಂಗಳವಾರ. ಇವಾಗ ಇಲೆಕ್ಷನ್ ಇರೋದ್ರಿಂದ ಊರ ಹೊರಗೆ ಹೈಸ್ಕೂಲ್ ಕಡೆ ಸಂತೆ ನಡೆಯತೈತಿ ನೋಡ್ರಿ.
ಬ್ಲೌಸ್ ಅದು ಹಾಕಿ ಸ್ವಲ್ಪ ಹೊತ್ತು ಕೂತ್ಕೊಂಡಿವ್ರಿ. ಆಮೇಲೆ ನಮ್ದು ಮನೆ ಓಪ್ನಿಂಗ್ದ, ಆಮೇಲೆ ಮತ್ತು ನಮ್ಮ ತಮ್ಮನ ಎಂಗೇಜ್ಮೆಂಟ್ದ ಫೋಟೋ ಆಲ್ಬಮ್ ಬಿಡ್ಸೋದಿತ್ತು ರೀ. ಫೋಟೋ ಶಾಪ್ದವ್ರು ಬಂದಾರ ನೋಡ್ರಿ. ಆಮೇಲೆ ಇದು ನಮ್ದು ಟಕ್ಕಳಕಿ ಗ್ರಾಮ ಪಂಚಾಯತಿ ನೋಡ್ರಿ. ಫೋಟೋ ಫೋಲ್ಡ್ರ್ ಹುಡ್ಕ್ಯಾಡತ್ತಾರೆ, ಒಟ್ಟು ಸಿಗಾಕ ರೆಡಿ ಇಲ್ಲ ನೋಡ್ರಿ. ಅಣ್ಣನೂ ನೋಡಿದ್ರೆ ಆಮೇಲೆ 2 ಇಯರ್ಸ್ ಬ್ಯಾಕಿಂದ ಒಟ್ಟು ಸಿಗಾಕತ್ತಿದ್ದಿಲ್ಲ ನೋಡ್ರಿ. ಆಮೇಲೆ ಹುಡ್ಕ್ಯಾಡಿದಾರೆ. ಆಮೇಲೆ ಫೋಟೋಶಾಪ್ ಅಣ್ಣ ಮಿರಿಂಡಾ ತರಿಸಿದ್ರು ನೋಡ್ರಿ, ಕೂಲ್ ಡ್ರಿಂಕ್ಸ್ ಅಂತೇಳಿ. ಮಿರಿಂಡಾ ಕುಡಿದ್ವಿ ರೀ ನಾವೆಲ್ಲರೂ. ಆಮೇಲೆ ಮಿರಿಂಡಾ ಕುಡಿದು ನನಗಂತೂ ಇಟ್ಟು ತ್ರಾಸ ಐತಲ್ರಿ, ಬೆಳಗ್ಗೆಯಿಂದ ಊಟನೂ ಇರಲಿಲ್ಲ ರೀ. ಹಾಗಾಗಿ ಮಿರಿಂಡಾ ಕುಡಿದೆ ರೀ. ಮಿರಿಂಡಾ ಕುಡಿದಾದ್ಮೇಲೆ ಮನೆಗೆ ಹೋಗುತನ ಅಂತೂ ಎರಡು ಸಲ ವಾಮಿಟ್ ಆಗ್ಬಿಡ್ತು ನೋಡ್ರಿ ನನಗೆ. ಮನೆಗೆ ಹೋಗುತನ ಅಂತೂ ಸಾಕಾಗಿತ್ತು ನೋಡ್ರಿ ನನಗೆ. ಬಿಸಿಲೊಂದು ಬೇರೆ ಇಲ್ರಿ, ಹಾಗಾಗಿ ಫುಲ್ ವೀಕ್ ಆದಂಗೆ ಆಗಿಬಿಟ್ಟಿದ್ದೆ ನೋಡ್ರಿ ನಾನು. ಮನೆಗೆ ಹೋಗಿ ಮುಟ್ಟಿದ ಮೇಲೆ ಒಂದೆರಡು ತಾಸು ಆರಾಮಾಗಿ ಮಲ್ಕೊಂಡೆ ನೋಡ್ರಿ ನಾನು. ಆಮೇಲೆ ಎದ್ದು ಬಿಸಿ ಬಿಸಿ ರೈಸ್ ಮಾಡ್ಕೊಂಡು ಊಟ ಮಾಡಿದೆ ನೋಡ್ರಿ ನಾನು. ಆಮೇಲೆ ಈವ್ನಿಂಗ್ ಟೈಮಲ್ಲಿ ವ್ಲಾಗ್ ಸ್ಟಾರ್ಟ್ ಮಾಡತ್ತೀನಿ ನೋಡ್ರಿ ನಾನು. ನಮ್ಮ ತಂಗಿ ಬಿಜಾಪುರಿಂದ ಬಂದಿದ್ರಲ್ರಿ, ಅವರು ಬಿಜಾಪುರಕ್ಕೆ ಹೋಗತ್ತಾರೆ. ಹಾಗೆ ನನಗೆ ಊರಾಗಿನ ಮನೆಗೆ ಬಿಟ್ಟು ಹೋದರಿ ಅವರು. ಇದು ನೋಡ್ರಿ, ನನಗೆ ಇಲ್ಲೇ ವಾಮಿಟ್ ಆಯ್ತು ನೋಡ್ರಿ. <laughs> ಇದು ಪ್ಲೇಸ್ ಬತ್ತಂದ್ರೆ ನನಗೆ ನೆನಪಾಗ್ತೈತೆ ನೋಡ್ರಿ. ಇನ್ಮೇಲೆ ಅಷ್ಟು ಆ ಪರಿ ತ್ರಾಸಾಗಿತ್ತು ನೋಡ್ರಿ ಮಿರಿಂಡಾ ಕುಡೋದು. ಆಮೇಲೆ ತೆಂಗಿನಕಾಯಿ ಸುಲಿದು ಕೊಡತ್ತಾಳ ನೋಡ್ರಿ ನಮ್ಮ ತಂಗಿ. ನಮ್ಮ ಆಯಿ ಮುತ್ಯಾಗ ತೆಂಗಿನಕಾಯಿ ಹೊಡ್ಕೊಂಬರ್ಬೇಕಂತ ಹೇಳಿ ಈವ್ನಿಂಗ್ ಟೈಮ ತೆಂಗಿನಕಾಯಿ ಸುಲಿಸ್ಕೊಂಡು ಹೊಂಟೀನಿ ನೋಡ್ರಿ ನಾನು. ತೆಂಗಿನಕಾಯಿ ಹೊಲಿದ ಇದು ನೋಡ್ರಿ. ಇದು ನಾನು ಸುಲ್ಯಾಕ ಹೋದೆ ರೀ, ನನಗಂತೂ ಬರಲಿಲ್ಲ. ಅವ್ರಿಗೆ ಪ್ರಾಕ್ಟೀಸ್ ಐತಲ್ರಿ, ಹಾಗಾಗಿ ಆಕಿನೇ ನಾಲ್ಕಾಯಿ ಸುಲಿದು ಕೊಟ್ಟಳು ನೋಡ್ರಿ ನನಗೆ. ಈಕಿ ನಮ್ಮ ಅಣ್ಣನ ಮಗಳು ಅದಾಳ ನೋಡ್ರಿ, ಈಕಿ ಕೂತಾಳ ನೋಡು. ಮತ್ತು ನೆಕ್ಸ್ಟ್ ಡೇ ವ್ಲಾಗ್ ಸ್ಟಾರ್ಟ್ ಮಾಡತ್ತೀನಿ ನೋಡ್ರಿ. ಅಮಾವಾಸ್ಯೆ ಆದ ಮರುದಿನ ನೋಡ್ರಿ ಇದು. ನೋಡ್ರಿ, ನಾನು ಇವಾಗ ಎದ್ದೀನಿ ನೋಡ್ರಿ. 6:30 ಆಗೈತೆ ನೋಡ್ರಿ. 6:30 ಆದ್ರೂ ಬಿಸಿಲು ನೋಡ್ರಿ ಹೆಂಗದ. ನಾನು ನಮ್ಮ ಅಕ್ಕನ ಮಗ ಮ್ಯಾಲೆ ಮಕ್ಕೊಂಡಿದ್ವಿ ನೋಡ್ರಿ. ನೋಡ್ರಿ ಬಿಸಿಲು ಹೆಂಗೈತಿ.
ನಮ್ಮೂರ ಜಾತ್ರೆ ಇರೋದು ನೋಡ್ರಿ. ಎಲ್ಲ ಕ್ಲೀನಿಂಗ್ ಕೆಲಸ ನಡ್ದೈತೆ ನೋಡ್ರಿ. ಎಲ್ಲ ಬಾಂಡೆ ತಿಕ್ಬೇಕು, ಬಾಂಡೆ ಮತ್ತು ಹಾಸಿಗೆ ತೊಳತ್ತೀನಿ ನೋಡ್ರಿ ನಾನು. ಊರಾಗಿನ ಮನೆಗೆ ಬಂದೀನಿ ನೋಡ್ರಿ ನಾನು. ಹಾಸಿಗೆ ಬಿಸಿ ನೀರೊಳಗೆ ನೆನೆಸಿಟ್ಟಿನಿ ನೋಡ್ರಿ. ತಿಕ್ಕಿದ ಭಾಂಡೆ ಈ ರೀತಿ ಬಿಸಿಲಿಗೆ ಹಾಕಿದೀನಿ ನೋಡ್ರಿ. ಡಬ್ಬಿಗಳು ಅಷ್ಟು ಆಗ್ಯಾವು, ಈಗ ಬೊಗಣಿದು ತಿಕ್ಬೇಕು ನೋಡ್ರಿ. ಇಲ್ಲಿ ತಾಟಷ್ಟ ತಿಕ್ಕಿ ಹಾಕೀನಿ ನೋಡ್ರಿ. ಬಿಸಿಲಿಗೆ ಸ್ವಲ್ಪ ಗಿಡದ ತೆಳಗೆ ಹಾಕೀನಿ ನೋಡ್ರಿ. ಈಗ ಇನ್ನು ತಿಕ್ಬೇಕು ನೋಡ್ರಿ. ಇನ್ನೂ ಒಳಗೆ ಅದಾವ ಬಾಂಡೆ, ಎಲ್ಲ ತಿಕ್ಬೇಕು. ತಿಕ್ಕಿದಾದ್ಮೇಲೆ ಹಾಸಿಗೆ ಅದು ತೊಳಿಬೇಕು ನೋಡ್ರಿ. ನಮ್ಮ ಅಕ್ಕನ ಮಗ ನೋಡ್ರಿ ನನಗೆ ಹಾಸಿಗೆ ತೊಳ್ಯಾಕ ಹೆಲ್ಪ್ ಮಾಡತ್ತಾನ ನೋಡ್ರಿ, ಹೆಂಗೆ ಡ್ಯಾನ್ಸ್ ಮಾಡತ್ತಾನ.
ಈ ಕಡೆ ತೊಳೆದಿಟ್ಟಿನಿ ನೋಡ್ರಿ, ನೀರು ಸೋರ್ಲೆ ಅಂತ ತೊಳತ್ತೀನಿ ನೋಡ್ರಿ ಹಾಸ್ಗೆ. ಹಾಸ್ಗೆ ತೊಳೆದ ಬಾಂಡೆ ತಿಕ್ಕೋದಾಯ್ತು ನೋಡ್ರಿ ಇವತ್ತಿನ ಪೂರ್ತಿಕ. ಮತ್ತು ನಾಳೆ ಇನ್ನೊಂದು ಸ್ವಲ್ಪ ತಿಕ್ಕಿ ತೊಳಿಬೇಕು ನೋಡ್ರಿ. ಬಿಸಿಲಂತೂ ಭಾಳ ಐತೆ ನೋಡ್ರಿ. ಬಿಸಿಲಾಗಣ ಬಿಟ್ಟೆ ನೋಡ್ರಿ ನಾನು. ಇನ್ನೊಂದು ಸ್ವಲ್ಪ ಹಾಸ್ಗೆ ಮತ್ತು ಇನ್ನೊಂದು ಸ್ವಲ್ಪ ಬಾಂಡೆ ತಿಕ್ಕು ಉಳ್ದಾವ ನೋಡ್ರಿ. ಚಿನ್ನಿಯಾ, ಏನು ಮಾಡತ್ತೀವಿ ಚಿನ್ನಿಯಾ?
ಏನಿಲ್ಲ ನೋಡಕ್ಕ.
ಹಾಂ.
ನಾ ಮ್ಯಾಗ ಹೋಗ್ಲಾಕ್ತೀನಿ ತಗೋ.
ಹಾಸ್ಗೆ ಮ್ಯಾಲೆ ತಂದು ಹಾಕಿದ್ದೀನಿ ನೋಡ್ರಿ. ನೋಡ್ರಿ ಬಿಸಿಲು ಹೆಂಗದ, ಭಾಳ ಐತ್ರಿ ಬಿಸಿಲು. ಇದು ನಮ್ಮ ಊರು ನೋಡ್ರಿ. ಇವು ಬಾಂಡೆ ಎಲ್ಲ ತುಂಬಾತೀನಿ ನೋಡ್ರಿ ಈಗ. ಈ ರೀತಿ ಬಾಂಡೆ ತುಂಬ್ಕೊಂಡಿನ್ರಿ. ಈವ್ನಿಂಗ್ ಎಲ್ಲ ಹಚ್ತೀನಿ ರೀ ಸರ್ಜಾ ಮೇಲೆ.